ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದರಿ? ಆರಾಮದರಿ? ನಾನು ಕೂಡ ಆರಾಮದ ನೋಡ್ರಿ. ನಾನು ಈಗ ವ್ಲಾಗ್ ಶುರು ಮಾಡತ್ತೀನಿ. ಇವತ್ತಿನ ವ್ಲಾಗ, ಇವತ್ತಿನ ರುಟೀನ ಹೆಂಗಿರ್ತದೆ ಅಂತ ನೋಡೋಣ ಬರ್ರಿ. ಈಗ ಟೈಮ್ 5:30 ಆಗೈತೆ ರೀ. 5:30ಗೆ ಎದ್ದೇನು ರೀ. ಇವತ್ತು ಅಮಾವಾಸ್ಯೆ ಅದು ಐತ್ಲ ರೀ, ಹಿಂಗಾಗಿ ಲಘು ಎದ್ದೇನು ರೀ. ರಾತ್ರಿನೇ ಎಲ್ಲ ಬಾಂಡೆ ಅದು, ಗ್ಯಾಸ್ ಕಟ್ಟಿ ತೊಳ್ಕೋದು, ಫರ್ಶಿ ಒರ್ಸೋದು ಎಲ್ಲ ಮಾಡಿ ಇಟ್ಕೊಂಡಿನಿ ರೀ. ಈಗ ಹೊರಗಿಂದ ಕಸ ಹೊಡ್ಕೊಂಡು, ಆಮ್ಯಾಗ ಒಳಗಿಂದ ಒಂದು ಸ್ವಲ್ಪ ಹೊಡ್ಕೊಂಡು ರಂಗೋಲಿ ಹಾಕತ್ತೇನೆ ರೀ. ಈಗ ರಂಗೋಲಿ ಅದು ಹಾಕಿ ಮುಗಿಸಿದ್ದಾದ್ಮ್ಯಾಗ ಜಳಕಕ್ಕೆ ಹೋದ್ನಿ ರೀ. ನಾ ಮುಂಚೆ ಎದ್ದು ಬರಾಕನ ನೀರು ಕಾಯಸಾಕ ಇಟ್ಟನ ಬಂದಿದ್ದೀನಿ ರೀ ಕೆಳಗೆ. ಬಂದಿಷ್ಟು ಮಾಡ್ಕೊಂಡು ಹೋಗೋದ್ರಾಗ ಮ್ಯಾಗ ನೀರು ಕಾದಿದ್ದು ರೀ. ಹೋಗಿ ಜಳಕ ಮಾಡಿ ಬನ್ರಿ. ಜಳಕ ಮಾಡಿ ಬರೋದ್ರಾಗ 6:30 ಅದಾಗಿತ್ತು ರೀ ಟೈಮ್. ಅಷ್ಟು 5:30ಗೆ ಎದ್ದೇನೆ ಅಂದ್ರೂ ಎಲ್ಲ ಕೆಲಸ ರಾತ್ರಿ ಮುಗಿಸ್ಕೊಂಡ್ರು ಜಳಕ ಮಾಡಿ ಬರ್ಬೇಕಾರೆ 6:30 ಆಗಿತ್ತು ರೀ. ಅದಾದ ನಂತರ ಗ್ಯಾಸ್ ಪೂಜೆ ಮಾಡ್ಕೊಂಡು ಬ್ಯಾಳಿನ ಕುದಿ ಹಾಕೀನಿ ರೀ ನಾ ಡೈರೆಕ್ಟ. ಅಂದ್ರೆ ಬೇಳೆ ಹಾಕಿ ಆಮ್ಯಾಗ ಗೋಧಿ ಹಿಟ್ಟು ಅದು ನಾದಿಟ್ಟು ಅಂದ್ರೆ ಆ ಬ್ಯಾಳೆ ಕುದಿದ್ರಾಗ ಈ ಕಡೆ ಹಿಟ್ಟು ನೆನಿತೈತ್ರಿ ಅದು. ಹಾಗಾಗಿ ಹೋಳ್ಗೆ ಮಾಡ್ಬೇಕು ಅನ್ ಕಡ್ಬ ಮಾಡ್ಬೇಕು ಅಂತಂದು ಅಂದ್ಕೊಂಡು ಬೇಳೆ ಹಾಕತ್ತೀನಿ ರೀ. ನಮ್ಮ ತಂಗಿನ ಕೇಳೀನಿ, ಕೇಳೋಣ ಅಷ್ಟು ಒಂದು ಗ್ಲಾಸ್ ಬೇಳೆ ಹಾಕಿ ಕಡ್ಬ ಮಾಡು, ಹೋಳ್ಗೆ ಏನು ಬ್ಯಾಡ ಅಂದಳು ರೀ. ಯಾರು ತಿನ್ನಂಗಿಲ್ಲ, ಸುಮ್ಮನೆ ಇದು ಆಗಿ ಹೋಕ್ಕವು, ಬೇಡ, ಕಡ್ಬ ಅಷ್ಟೇ ಮಾಡೋಣ ಅಂದಳು ರೀ. ಆದ್ರೆ ಆ ಥರ ತಂದು ಬೇಳೆ ಹಾಕ್ಬೇಕಂತಂದು ಸಜ್ಜು ಮಾಡಕತ್ತೀನಿ ರೀ ನಾ. ಯಾಕಂದ್ರೆ ನಮ್ಮ ತಂಗಿನೂ ನನ್ನ ಕೂಡನೇ ಎದ್ದಿದ್ದಳು ರೀ. ಚಾರುನು 6 ಗಂಟೆ ನೋಡ್ದೆ ಎದ್ದಳು ರೀ. ನಾ ಜಳಕ ಮಾಡಿ ಬರಾಕ ಕರ್ಕೊಂಡು ಬನ್ರಿ ಆಕಿನ, ಅಷ್ಟು ಲಘುನ ಎದ್ದಳ್ರಿ ಆಕಿ. ಆಕಿನೂ ಮ್ಯಾಗ ಮನ್ಕೊಂಡಿರ್ತಾಳೆ ರೀ. ಇದನ್ನ ಜಳಕ ಮಾಡಿ ಬರಾಕ ಕರ್ಕೊಂಬನ್ರಿ ಆಕಿನ. ಆಕಿಂದ ಕರ್ಕೊಂಬಂದ್ಮೇಲೆ ನಮ್ಮ ತಂಗಿ ಎದ್ದಿದ್ದಳು ರೀ, ಹಂಗೂ ಆಕಿನ ಕರ್ಕೊಂಡಳ್ರಿ ಆಕಿ. ನಾ ಈ ಕಡೆ ಬೇಳೆ ಹಾಕೋದು ಮಾಡಾಕತ್ತೀನಿ ರೀ. ನಿನ್ನೆ ಸಂತ್ಯಾಗ ತೊಗೊಂಬಂದೀನಿ ನೋಡಿರಿ, ಒಂದು ನಿನ್ನೆ ವಿಡಿಯೋದೊಳಗೆ ತೋರ್ಸೀನಿ ರೀ ಕಡ್ಲೆ ಬೇಳೆ. ಈಗ ನಮ್ಮ ಮನೆ ಬೇಳೆ ಬರುತ್ತನ ಹಿಂಗೆ ರೀ ನಾ ನಮ್ಮ ಕಡ್ಲೆ ಸುಲ್ಗಾಯಿ ಆಗೈತೆ ನಮ್ದೀಗ. ಅದು ಸುಲ್ಗಾಯಿ ಮೀರಿ ಆಮ್ಯಾಗಿನ ರಾಶಿಯಾಗಿ ಕಡ್ಲೆ ಬೇಳೆ ಬರುತ್ತನ ಎನ್ಕೊಂಡು ತೊಗೋಬೇಕ್ರಿ ನಾವು. ಅದು ಯಾವತ್ತೂ ಹೊಲ್ದಾಗ ಬೆಳೆದದ್ದು ಮನೆ ಮನೆ ತಿಂದದ್ರ ಬ್ಯಾಳೆ. ಹಿಂಗಾಗಿ ಇವ್ರದನ ಹೂರ್ನ್ಯಾಗ ಒಂಥರ ಅನಿಸ್ತೈತೆ ರೀ ಕೊಂಡದ ಬೇಳೆವು. ಆಮ್ಯಾಗ ತಿನ್ನಕ್ಕೂ ಅಷ್ಟು ಚಲೋ ಅನ್ಸಂಗಿಲ್ಲ ರೀ. ಅದು ಯಾವತ್ತೂ ಅದ ರೂಢ ಇತ್ತನ ಹೆಂಗೆ ಅನಿಸ್ತೈತೆ ರೀ. ಮತ್ತು ಯಾವತ್ತೂ ಕೊಂಡ ತಿನ್ನೋರ್ಗೆ ಏನು ಅನ್ಸಂಗಿಲ್ಲ ರೀ, ಅದೇನು ರೂಢನೇ ಇರ್ತೈತಿ. ಮನೆ ಬೇಳೆನ ಅಡ್ವಾನ್ಸನ ಸ್ವಚ್ಛ ಅದು ಮಾಡಿ ಇಟ್ಕೊಂಡಿರ್ತೀವಿ ರೀ. ಇವ್ನ ಹಂಗಿಲ್ಲ ರೀ, ಅವಾಗನ ಬೇಳೆ ಹಾಕಾಗನ ಸ್ವಚ್ಛ ಮಾಡ್ಕೋಬೇಕು ರೀ. ಸ್ವಚ್ಛ ಮಾಡಿ ಆದ ನಂತರ ತೊಳಿಬೇಕು ರೀ ಅವನ್ನ. ಪಾಲಿಶ್ ಅದು ಮಾಡಿರ್ತಾರೆ, ಹಿಂಗಾಗಿ ತೊಳಿಬೇಕಾಕತ್ರಿ. ತಿಂದ ಒಮ್ಮೆ ತೊಳೆದು ಹಾಕಿಬಿಟ್ಟು ಅಂದ್ರೆ ನಮಗೂ ಚಿಂತೆ ಇಲ್ಲ ರೀ. ಯಾವ್ದು ಸ್ವಚ್ಛ ಆಗೈತೆ ಅನ್ನಂಗೆ ಮನ್ಸಿಗೆ ಸ್ವಚ್ಛ ಆಗೈತೆ ಅನ್ಸ್ಬಿಡ್ತೈತೆ ರೀ. ಈಗ ಬೇಳೆ ಹಾಕತ್ತೀನಿ ನೋಡ್ರಿ ನಾ ಇಲ್ಲಿ. ಬೇಳೆ ಹಾಕಿ ಹಿಟ್ಟು ನಾದ್ತೀನಿ ರೀ. ಹಿಟ್ಟು ನಾದಿ ಪೂಜೆದು ಸಜ್ಜು ಮಾಡ್ಕೊತೀನಿ ರೀ. ಹಂಗೆ ಹಂಗೆ ಲೇಟ್ ಮಾಡಿ ಅಡುಗೆ ಆಗೋಣ ಅಂದ್ರೆ ತಡ ಆಗಿಬಿಡ್ತೈತೆ ರೀ, ಭಾಳ ಲೇಟ್ ಆಕತಿ. ಹಂಗೆ ಪೂಜೆಗೂ ಈ ಕಡೆ ಸಜ್ಜು ಮಾಡ್ಕೊತನ ಮಾಡ್ಬೇಕು ಅನ್ನೋದೈತೆ ರೀ. ಇಲ್ಲಿ ಈಗ ಚಪಾತಿಗೆ ಹಿಟ್ಟು ನಾದತ್ತೇನೆ ರೀ. ಚಪಾತಿ ಆಮ್ಯಾಗ ಕಡ್ಬಿಗೆ ಎರಡಕ್ಕೂ ಹಿಟ್ಟು ನಾದಿಟ್ಟು ಆದ ನಂತರ ಪೂಜೆ ಸಜ್ಜು ಮಾಡ್ಕೊತೀನಿ ರೀ. ಇನ್ನೆಲ್ಲ ಅದನ್ನು ದೇವ್ರಕ್ಕೆ ಇದು ಎಲ್ಲ ತೊಳಿಬೇಕು ಅನ್ನೋದೈತೆ ರೀ.
ಆ ದೇವ್ರ ಮನೆ ಎಲ್ಲ ಸ್ವಚ್ಛಂಗೆ ತೊಳ್ಕೊಬೇಕಂತಂದು ಅನ್ನೋದೈತ್ರಿ ಇವತ್ತು ಅಮಾವಾಸ್ಯದ ಸಂಬಂಧ. ನಿನ್ನೆನ ತೊಗೊಂಬಂದೇನಿ ರೀ ನಾ ಉಡಿ ತುಂಬ ಸಜ್ಜ, ಆಮ್ಯಾಗ ಬಾಳೆಹಣ್ಣು ಮತ್ತು ತಿನ್ನು ಎಲೆ ಎಲ್ಲ ಸಂತ್ಯಾಗನ ತೊಗೊಂಬಂದೇನಿ ರೀ ನಾನು. ಇನ್ನು ಇಲ್ಲಿ ಮತ್ತು ಸುಮ್ಮನೆ ಅವ್ರಿಗೆ ಅಂಗಡಿ ಹೋಗಿ ಇವ್ರಿಗೆ ಅಂಗಡಿ ಹೋಗಿ ಅನ್ಕೋತ ನಿಂದ್ರೋದಾಕತ್ರಿ. ಹರ್ಯಾಗ ಹರ್ಯಾಗ ಎಲ್ಲಾರ ಮನ್ಯಾಗ ಕೆಲಸ ಇರ್ತಾವೆ, ಯಾರು ಹೋಗಂಗಿಲ್ಲ ರೀ. ಹಿಂಗಾಗಿ ಇಲ್ಲಿ ಬೇಡ ಅಂದ ನಿನ್ನೆ ಹೆಂಗೂ ಸಂತೆ ಇತ್ತು ರೀ, ಹಿಂಗಾಗಿ ಎಲ್ಲ ಸಜ್ಜು ತೊಗೊಂಬಂದ್ಬಿಟ್ಟೇನಿ ರೀ ನಾ. ಚಾರು ಹೋಗ್ಬೇಕು ನೋಡ್ರಿ, ಎದ್ದು ಬಂದಿಳ ಚಾ ಬೇಕಾಗಿತ್ತು ರೀ. ಹಾಗಾಗಿ ಗ್ಯಾಸ್ ಕಡೆ ಹೆಣಿಕೆ ಕಾತಾಳ್ರಿ ಆಕಿ. ಈಗೀಗ ಮುಂಜಾನೆ ಟೈಮ್ ಚಾ ಬಿಡತ್ತಾಳ್ರಿ, ಒಂದು ಸ್ವಲ್ಪ ರೂಢ ಆಗಿಬಿಟ್ಟೈತ್ರಿ ಆಕಿಗೆ. ಹಿಂಗಾಗಿ ಅವನ್ನ ಹಾಲನ್ನು ಕುಡಿಸ್ತೀವಿ ರೀ, ಒಮ್ಮೆ ಚಾನು ಮಾಡಿರ್ತೀವಿ ರೀ. ಅಂದ್ರೆ ಚಾ ಹಾಲಂದ ಹಂಗೆ ಸಕ್ಕರೆ ಹಾಕಿ ಡೈರೆಕ್ಟ್ ಸೋಸ್ತು ಅಂದ್ರೆ ಕುಡಿಯಂಗಿಲ್ಲ ರೀ ಆಕಿ. ಡೈರೆಕ್ಟ್ ಕುಡಿಸಿದ್ರೆ ಕುಡಿಯಂಗಿಲ್ಲ ರೀ. ಅದು ಸೋಸಿ ಹಾಕಿದ್ರೆ ಚಾ ಅನ್ಕೋತಾಳೆ ರೀ, ಅವಾಗ ಕುಡಿತಾಳೆ ರೀ ಆಕಿ. ಸೋಸು ತನಕ ಕುಡಿಯಂಗಿಲ್ಲ ರೀ. ಕುಡಿದ ನಂತರ ಬಂದು ಇಲ್ಲಿ ನಿಂತಾಳೆ ನೋಡ್ರಿ ನಾ ಹಿಟ್ನದಲ್ಲಿ ಚಾ ಕುಡ್ದು ಬಂದಾಳ್ರಿ. ಈಗ ಕುಡ್ದು ಬಂದ ನಿಂತಾಳ್ರಿ ಇಲ್ಲಿ. ಆ ಇಕ್ಕಳ ತೊಗೊಂಡು ಹೊಂಟ ನೋಡ್ರಿ, ಪಕ್ಕಡತ್ತಾರ ನೋಡ್ರಿ ಅದನ್ನು. ಇಲ್ಲಿ ಇದು ದೇವ್ರ ಮನೆ ತೊಳ್ಯಾಕತ್ತೇನೆ ನೋಡ್ರಿ ನಾ ಇಲ್ಲಿ. ಡೈಲಿ ಏನು ಅದನ್ನೇನು ತೊಳ್ಯಂಗಿಲ್ಲ ರೀ, ಹಂಗೆ ಅಷ್ಟು ಪೂಜೆ ಮಾಡಿಬಿಟ್ಟಿರ್ತೀವಿ ರೀ. ಇವತ್ತು ಅಮಾವಾಸ್ಯದ ಸಂಬಂಧ ಅದನ್ನೆಲ್ಲ ಸ್ವಚ್ಛಂಗೆ ತೊಳ್ಕೊಂಡ್ರೆ ಆತಂದು ಮೊದಲು ನೀರು ಹಾಕಿ ಒಂದು ಸ್ವಲ್ಪ ನೆನೆ ಬಿಟ್ಟಿನಿ ರೀ ಎಲ್ಲ ದೇವ್ರ ತೆಗೆದ. ಅದ ನಂತರ ಮತ್ತು ಒಂದು ಸ್ವಲ್ಪ ನೀರು ಬೇರೆ ಹಾಕಿ ಸ್ವಚ್ಛಂಗೆ ಒರೆಸ್ವಾಕ್ತೇನೆ ನೋಡಿರಿ ಗರ್ಬಿಲಿ. ಇಷ್ಟು ಒರೆಸ್ಕೊಂಡು ಬಿಟ್ನಿ ಅಂದ್ರೆ ಸ್ವಚ್ಛ ಆಗಿಬಿಡ್ತೈತೆ ರೀ. ಅದು ಆರಿದ ಮ್ಯಾಗ ಈ ಕಡೆ ದೇವ್ರ ಫೋಟೋನು ಇಡಾಕೆ ನಡಿತೈತೆ ರೀ. ಈ ಕಡೆ ಒಮ್ಮೆ ದೇವ್ರ ಫೋಟೋ ತೊಳ್ಕೊಂಡನ ಓದಿಟ್ಟು ಆಯ್ತು ಗಪ್ಪ ತಂದು ತೊಳ್ಯಾಕತ್ತೇನೆ ರೀ ಇಲ್ಲಿ. ತೊಳೆದು ಒಂದು ಬಿಳಿದು ಕಾಟನ್ ಅರ್ಬಿ ತೊಗೊಂಡೇನಿ ರೀ, ಒಂದು ಸ್ವಚ್ಛಂಗೆ ಫೋಟೋ ಒರೆಸ್ಕೋಬೇಕಂತಂದು. ಒರ್ಸಿ ಆದ ನಂತರ ಓದಿಟ್ನಿ ಅಂದ್ರೆ ದೇವ್ರು ಸ್ವಚ್ಛ ಆಗಿಬಿಡ್ತಾವೆ ರೀ. ಆಮ್ಯಾಗ ಇವು ಉಳ್ದು ಹಿತ್ತಾಳೆ ದೇವ್ರ ಎಲ್ಲ ಪೀತಾಂಬರ ಸಿಕ್ಕಿರ್ತೇನೆ ರೀ ನಾನು. ಈ ತುಳಜಾಪುರ ಅಂಬಾ ಭವಾನಿ ನೋಡಿರಿ, ನಮ್ಮ ಮನೆ ದೇವ್ರ ಆಕಿ. ಇಷ್ಟು ಐತೆ ನೋಡಿರಿ ನಮ್ಮ ದೇವ್ರ. ಇಲ್ಲಿ ಭಾಳ ಇಲ್ಲ ರೀ, ಗದ್ದಾಳ್ದಾಗ ಅದಾವ್ರಿ ನಮ್ಮೆಲ್ಲ ತಳದ ಹಿರಿಯರ ದೇವರೆಲ್ಲ. ಇಲ್ಲಿ ನಾವು ಈಗೀಗ ಮಾಡ್ಕೊಂಡಿದ್ದೇವೆ ರೀ ಇವಿಷ್ಟು. ನಮ್ಮ ಯಜಮಾನ್ರು ಚಹಾ ಕೊಡೋತಂದು ಬಂದ್ರು ರೀ. ನೋಡಿರಿ ಅವ್ರ ಕೈ ನನ್ನ ಕೈ ಹೆಂಗೆ ಅದಾವೆ ರೀ. ಗಂಡನ ಕೈ ಅಷ್ಟು ಹೊಲಸಾದಾಗನ ಹೆಂಡತಿ ಕೈ ಅಷ್ಟು ಸ್ವಚ್ಛ ಇರ್ತಾವೆ ರೀ. ಪಾಪ ಅವ್ರದ್ದು ಗ್ಯಾರೇಜ್ದಾನ ಕೆಲಸ ರೀ, ಹಿಂಗಾಗಿ ಕೈ ಎಲ್ಲ ಭಾಳ ಕರ್ಗಾಗಿ ಬಿಟ್ಟಿರ್ತಾವೆ ರೀ ಅವರು. ಇಲ್ಲಿ ಬ್ಯಾಳೆ ಕುದ್ದ ನೋಡ್ರಿ, ನಾನು ಹಿಂಗೆ ಕುದಿಸ್ಕೊಂಡೇನ್ರಿ ನಾ ಬ್ಯಾಳೆ. ಈಗ ಬೆಲ್ಲ ಅಷ್ಟೇ ಕುಡಿಸ್ಕೊಂಡೇನ್ರಿ ಅವನ್ನ, ಇನ್ನೂ ಕುದಿಬೇಕು ರೀ ಅದು. ಆಮ್ಯಾಗ ಒಂದು ಎರಡು ಏಲಕ್ಕಿ ತೊಗೊಂಡೇನ್ರಿ ಇಲ್ಲಿ, ಅದಕ್ಕೆ ಹೂರ್ಣಕ್ಕೆ ಹಾಕಾಕ್ರಿ. ಒಂದು ಜಜ್ಜಿ ಈಗ ಇಟ್ಕೊಂಡ್ಬಿಡ್ತೇನೆ ರೀ. ಇದು ಈಗ ಕುದಿಯಾತೈತೆ ನೋಡಿರಿ. ಈಗ ಬೆಲ್ಲ ಎಲ್ಲ ಕರಗಿದ್ನಿಂದ ಹಿಂಗೆ ಅಳ್ಕ ಆಕೈತೆ ನೋಡಿರಿ. ಅಳ್ಕ ಆದ್ಮ್ಯಾಗ ಹೊಳ್ಳಿ ಕುದಿಸ್ಕೋಬೇಕು ರೀ ಅದನ್ನ ಗಟ್ಟಿ ಆಗೋವರೆಗೆ. ಕುದಿಸ್ಕೊಂಡು ಅಂದ್ರೆ ಯಾತಂದ ಹೂರ್ಣ ಚಲೋ ಆಕೈತೆ ರೀ ಗಟ್ಟಿಂಗಿ. ಹಿಂಗೆ ಪೂರ್ತಿ ಅಳ್ಕಾಗಿ ಬಿಡ್ತೈತೆ ರೀ ಅದು ಹೊಳ್ಳಿ. ಬೆಲ್ಲ ಹಾಕಿ ಕುಡ್ಸಿದ್ಮ್ಯಾಗ ಬೆಲ್ಲ ಎಲ್ಲ ಕರಗಿದ್ಮ್ಯಾಗ ಅಳ್ಕ ಆಕೈತೆ ರೀ ಅದು. ಇಲ್ಲಿ ನೋಡಿರಿ ನಮ್ಮ ಚಾರು ಒಳಗೆ ನಾ ಕೆಲಸ ಮಾಡತ್ತೇನೆ ರೀ. ನಾ ಅವ್ರ ಅವ್ವ ಒಗ್ಯಾನ ಒಗ್ಯಾತಾಳು. ಹಿಂಗಾಗಿ ಆಕಿ ಇಲ್ಲೇ ಕುಂದಿರ್ತಾಳೆ ತಂದು ಆಟ ಆಡ್ಕೋತ ಕೂತಿರಿ. ಕೂತಂತಕ್ಕಿ ಹೊರಗೆ ಹೊಂಟಿಡ್ರಿ. ಒಮ್ಮೆ ಒದರ್ನು ಕೊಡವಾಳಾದ್ರು ಎಲ್ಲಾರು ಹೊಕ್ಕ ನೋಡ್ಬೇಕಪ್ಪ ತಂದು ಹಿಂದಿಂದ ಬೆನ್ನತ್ತಿ ಹೋದ್ರಾಗ ಅಂಗಡ್ಯಾಗ ಹೋದಳ್ರಿ ಆಕಿ ಒಳಗೆ. ಹೂರ್ಣ ಹಿಂಗಾಗೈತೆ ನೋಡ್ರಿ. ಅವ್ರ ಅಪ್ಪನ ಕೈನಿ ಇಲ್ಲೇನ್ರಿ ಆಕಿ ಇಲ್ಲಿ ಅಂತಂದು ಆಕೆ ಅಂಗಡ್ಯಾಗ ಹೋಗಿ ಸೌಂಡ್ ಬಾಕ್ಸನ್ನ ಏನೋ ಕೆದರ್ಕೋತ ಕೂತಳ್ರಿ ಆಕಿ. ಇಲ್ಲಿ ಆಡ್ತಾಳೆ ಬಿಡ್ರಿ ಅಂದ್ರೆ ನಾನು ಮತ್ತು ನಾ ಹೂರ್ಣ ಅದಾರ ಬೇಕಂತಂದು ಬನ್ರಿ ನಾ ಇಲ್ಲಿ. ಅಲ್ಲೇ ಮನೆಗೆ ಅಂಗಡಿಗೆ ಎಲ್ಲ ಸ್ವಲ್ಪ ಐತ್ರಿ, ಹಂಗೆ ಇಲ್ಲಿ ಹೋದ ನೋಡ್ರಿ ನಮ್ಮ ಚಾರು ಅಷ್ಟೇ ರೀ. ಇಲ್ಲಿ ನೋಡ್ರಿ ಹೋಗಿ ಮತ್ತೆ ಬಂದಳ್ರಿ ಆಕಿ. ನಾ ಹೂರ್ಣ ಹರಿದ್ರಾಗನ ಹೊಳ್ಳಿ ತಾನ ಬಂದಾಳ್ರಿ. ಬಂದು ಇಲ್ಲಿ ಕೈ ಹೆಂಗೆ ಮಾಡತ್ತಾಳ ನೋಡ್ರಿ ಫೋನಿಗೆ, ಮೊಬೈಲ್ ಬೇಕತ್ರಿ ಆಕಿಗೆ. ಬೇಕಂದಿದ್ಕೆ ಕೈ ಮೇಲೆ ಮೇಲೆ ಹೇಳ್ತಾಳ್ರಿ. ಈಗೆಲ್ಲ ಗೊತ್ತಾಗೈತೆ ಬಿಟ್ಟೈತ್ರಿ.
10 ತಿಂಗಳು ಕಂಪ್ಲೀಟಾಗಿ 11ನೇ ತಿಂಗಳು ಚಾಲೂ ಐತ್ರಿ. ಇದನ್ನ ಎಲ್ಲ ಒಮ್ಮೆ ಕಾಯಿಪಲ್ಲೆ ಹೆರ್ಚಿಟ್ಕೊಂಡ್ಬಿಟ್ಟೇನ್ರಿ ನಾ. ಎರಡು ಥರ ಪಲ್ಯ ಮಾಡಕ್ಕಿದ್ದೇನೆ ರೀ. ಹಗಲೆಲ್ಲ ಹೆರ್ಸ್ಕೋದನ ನಾ ಒಲೆ ಬಂದ್ಬಿಡ್ತೈತೆ ರೀ. ಹೆರಿಚಿಟ್ಟು ಆಮ್ಯಾಗ ಚಾರುನ ಜಳಕಕ್ಕೆ ಕರ್ಕೊಂಡು ಹೋದ್ನಿ ರೀ. ಅವ್ರ ಮಮ್ಮಿ ಜಳಕ ಮಾಡತ್ತಿದ್ರು, ಆವಾಗ ಆಕಿನೂ ಮಾಡಿಸ್ಬಿಡ್ತಾಳೆ ತಂದು ಕರ್ಕೊಂಡು ಹೋದ್ನಿ ರೀ. ಬರೋದ್ರಾಗನ ಮನ್ಕೊಂಡಿಡ್ರಿ ಆಕಿ. ಮನ್ಕೊಂಡಾಳ, ಈಗ ರೆಡಿ ಮಾಡಿಬಿಡ್ಬೇಕಪ್ಪ ತಂದು ಪೌಡ್ರ ಕಾಡಿಗೆ ಎಲ್ಲ ಹಚ್ಕೊಂಡ್ಬಿಡತ್ತೇನೆ ರೀ ಆಕಿಗೆ. ಮೊದಲು ಲೋಷನ್ ಹಚ್ಕೋತೇನೆ ರೀ. ಲೋಷನ್ ಹಚ್ಚಿ ಆದ ನಂತರ ಪೌಡ್ರ್ ಅದು ಹಚ್ಕೊಂಡ್ಬಿಟ್ನಿ ರೀ. ಕಾಡಿಗೆ ಅದು ಹಚ್ಕೊಂಡು ಜಡ್ ಕಟ್ಸೀನಿ ರೀ. ಆಮ್ಯಾಗ ಪೂಜೆ ಮಾಡ್ಕೊಂಡ್ರಿ ನಾನು. ಪೂಜೆ ದೇವ್ರ ಎಲ್ಲ ಮೊದಲು ತೊಳೆದಿಟ್ಕೊಂಡೀನಿ ರೀ. ಆಮ್ಯಾಗ ನೈವೇದ್ಯ ಪೂಜೆ ಅನ್ಕ ಮುಂಚೆನೇ ಮಾಡಿದ್ದೀನಿ ರೀ. ಮಾಡಿ ಆದ ನಂತರ ನೈವೇದ್ಯ ಹಿಡಿದು ಕಾಯಿ ಒಡೆದು ಬಿಟ್ಟು ನೋಡಿರಿ. ಈಗ ಟೈಮ್ 10:30 ಆಗೈತೆ ರೀ. ಇನ್ನು ನೈವೇದ್ಯ ಆಗ್ಬೇಕಾರೆ ಇಷ್ಟೊತ್ತಾತು ರೀ. ಅದಾದ ನಂತರ ಇಲ್ಲಿ ನಮ್ಮ ತಂಗಿ ಅಂಗನವಾಡಿಗೆ ಹೋಗಿಳ್ರಿ ರೇಷನ್ ತರಾಕ. ಇನ್ನು ಊರಾನ ದೇವ್ರಿಗೆ ಹನುಮಪ್ಪಗ ಮಲ್ಲಯ್ಯಗೆ ನೈವೇದ್ಯ ಕೊಡಾಕ ಹೆಂಗಿದ್ರು ಹೋಗ್ಯದಾಳ ಅಂಗನವಾಡಿಗೆ, ಕರ್ಕೊಂಬರೋದು ಆತು, ನಾ ನೈವೇದ್ಯ ಕೊಡೋದು ಆತು ಅಂತಂದು ಹೋದಿನಿ ರೀ. ಹೋಗಿ ಬಂದಾದ ನಂತರ ಊಟ ಮಾಡ್ರಿ ನಾನು ಕಡುಬ. ನನಗೆಲ್ಲ ಚಪಾತಿ ಅದು ಎಲ್ಲ ತಿನ್ನೋದು ಯಾಕೋ ಒಲ್ಲೆ ಅನಿಸ್ತು ರೀ. ಟೈಮ್ ಭಾಳ ಆಗಿತ್ತು, ಹಿಂಗಾಗಿ ಹಸದು ಹಸದು ಒಲೆ ಬಂದೈತೆ ರೀ ಅದು. ಎರಡು ಕಡುಬ ಒಂದು ಸ್ವಲ್ಪ ತುಪ್ಪ ಸಂಡ್ಗಿ ತಿನ್ರಿ. ಆಮ್ಯಾಗ ಒಂದು ಸ್ವಲ್ಪ ಅನ್ನ ಸಾರು ಉಂಡು ಬಿಟ್ನಿ ರೀ. ಇಲ್ಲಿ 12:30 1 ಅದು ಆಗೈತೆ ರೀ ಟೈಮ. ಅಷ್ಟು ಆಗ್ಬೇಕಾರೆ 1, 1:30 ಆತು ರೀ. ಅದಾದ ನಂತರ 1:30ಗೆ ಅದು ಮನ್ಕೊಂಡಿವಿ ರೀ. 2:30 2:45 ಆಗೈತೆ ರೀ ಎದ್ದಾಗ. ಎದ್ದ ಮ್ಯಾಗ ನಮ್ಮ ಚಾರು ಅಡ್ಗೆ ಮನೆ ಕಡೆ ಕೈ ಮಾಡಿ ಅಳಾಕತ್ತಳ್ರಿ. ನಾನು ನಮ್ಮ ತಂಗಿ ಚಾರು ಮೂರು ಮಂದಿ ಕೂಡಿ ಮನ್ಕೊಂಡಿದ್ದೀವಿ ರೀ. ಹಿಂಗಾಗಿ ಮೂರು ಮಂದಿ ಮನ್ಕೊಂಡಾರ ಬಿಡಂದ ನಮ್ಮ ಟೇಲರ್ ಅವ್ರು ಬಾಗ್ಲ ಹಾಕ್ಕೊಂಡು ಹೋಗಿಬಿಟ್ಟಿದ್ರು ರೀ. ಈಗ ನಮ್ಮ ಚಾರು ಅಡ್ಗೆ ಮನೆ ಬಾಗ್ಲಿಗೆ ಕೈ ಮಾಡಿ ಮಾಡಿ ಅಳಾಕತ್ತಳ್ರಿ ಅದ. ಆಕಿಗೆ ಹಸು ಆಗಿತ್ತು ರೀ. ಹಿಂಗಾಗಿ ಮತ್ತು ಊಟ ನೀಡ್ಕೊಂಬನ್ರಿ ಆಕಿಗೆ. ಆಕಿ ಊಟ ಮಾಡ್ಸತ್ತೇನೆ ನೋಡ್ರಿ ಈಗ. ಊಟ ಮಾಡಾಕತ್ತಾಳ್ರಿ. ನಡು ಯಾಕೋ ಪಕ್ಕ ಊಟನ ಮಾಡವಳದಳ್ರಿ ಆಕಿ. ಭಾಳ ಒಂದು ಸ್ವಲ್ಪ ಚಾರಿ ಅದು ತಿನ್ನಾಕತ್ತಳ್ರಿ ಅಂಗಡಿ ಐಟಮ. ಹಿಂಗಾಗಿ ಅದಕ್ಕೆ ಹಸು ಆಗವಲ್ದು ಆಕಿಗೆ, ಉಣ್ವಾಳ್ಗಪ್ಪ ತಂದು ಅದನ್ನೆಲ್ಲ ಕಡಿಮೆ ಮಾಡಿದ್ವಿ ರೀ. ಅದನ್ನೆಲ್ಲ ಈಗ ಅಂಗಡಿ ಐಟಮ್ ಕೊಡೋದು ಬಿಡಾನ ಉಣ್ಣಾಕತ್ತಾಳ್ರಿ ಈಗ. ಹಸು ಆಕತ್ರಿ ಆಕಿಗೆ ಹಗಲೆಲ್ಲ, ಹಿಂಗಾಗಿ ಉಣ್ತಾಳ್ರಿ ಈಗ. ಅಂದರೂ ಒಂದೇ ತಂದಲ್ಲಿ ಕುಂದ್ರಂಗಿಲ್ಲ, ಒಂದು ಸ್ವಲ್ಪ ಹಠ ಮಾಡ್ತಾಳ್ರಿ. ಭಾಳ ಹಸು ಆಗಿತ್ತಾರೆ ಒಂದೇ ತಂದಲ್ಲಿ ಕೂತ್ ಪಟ ಪಟ ಉಣ್ತಾಳ್ರಿ. ಅಲ್ಲಿ ಒಲ್ಲೆ ಆಗಿತ್ತಂದ್ರೆ ಹಠ ಮಾಡಾಕತ್ತಾಳ್ರಿ. ಆದ್ರೆ ಏನು ರೀ, ಒಂದೇ ಸಾಮಾನು ಆಟಕ್ಕೆ ಕೊಟ್ಟು ಕುಂದರ್ಸಿ ಉಣಿಸ್ತಾನಂದ್ರೆ ಉಣ್ಣಂಗಿಲ್ಲ ರೀ ಆಕಿ. ಏನ್ರ ಏನ್ರ ಬೇರೆ ಬೇರೆ ಕೊಡ್ಬೇಕು ರೀ ಹಗಲೆಲ್ಲ, ಅಂದ್ರೆ ಕೂತು ಉಣ್ತಾಳ್ರಿ. ಈಗ ಮತ್ತೇನು ಬೇರೆ ಒಂದು ಕೊಟ್ಟೆನ್ರಿ ನಾ ಇಲ್ಲಿ. ಅವರಪ್ಪ ಇವ ರೀಲ್ ದಾರ ಇರ್ತಲ್ಲ ನಮ್ಮ ಟೇಲ್ರಿಂಗ್ ಮಾಡ್ತೇವೆ ನಾನು, ಅವನ್ನ ಒಂದು ವಯರ್ಕ ಹಾಕಿಟ್ಟಾನ್ರಿ ಅವನ್ನ. ಅದು ಬೇಕಾದ್ರೆ ಆಕಿಗೆ ಅದನ್ನ ಕೊಟ್ನಿ, ಕೊಡೋಣ ತೊಗೊಂಡು ಊಟ ಮಾಡಾಕತ್ತಾಳ್ರಿ. ಮತ್ತು ಆಕಿನ ಊಟ ಮಾಡಿಸಿ ಆದ ನಂತರ ಅಂಗಡ್ಯಾಗ ಒಂದು ಸೀರೆ ಸಾರಿ ಕುಚ್ಚು ಕಟ್ಟೋದೈತ್ರಿ ಅದನ್ನ. ಅದು ನಾಳೆಗೆ ಅದು ಒಯ್ತನದೊಂದು ಏನೋ ಅಂದಾರ್ರಿ ಅವ್ರು, ನೋಡ್ಬೇಕು ರೀ ನಾ ಏನೇನು ಆಕೈತಿ. ಈಗ ಟೈಮ್ 3 ಆಗೈತೆ ರೀ. ಅದೇನು ಇವತ್ತೇನು ಮುಗಿಯಂಗಿಲ್ಲ ರೀ ಅದು, ಮತ್ತು ಸಂಜೆಗೆ ಅಂಗಡಿ ಪೂಜೆ ಅದು ಇರ್ತೈತೆ ರೀ. ಹಿಂಗಾಗಿ ನೋಡ್ಬೇಕು ರೀ ಏನೇನು ಆಕೈತಿ. ಈಗ ಎಟ್ಟು ಆದಷ್ಟು ಆಕೈತಿ ತಂದು ಹೋಗ್ಬೇಕು ಅನ್ನೋದೈತೆ ರೀ ಅಂಗಡ್ಯಾಗ, ಹೋಗ್ತೇನೆ ರೀ ಈಗ. ಈಗ ನೋಡಿರಿ, ಈಗ ನಮ್ಮ ಚಾರುಂದು ಊಟನ ಮಾಡ್ಸೋದು ಒಂದು ಸ್ವಲ್ಪ ಹಠ ಮಾಡ್ತಾಳೆ ರೀ ಲಗು ಲಗು ಉಣ್ಣಂಗಿಲ್ಲ. ಒಂದು ತುತ್ತು ತಿಂದ್ರು ಅಂದ್ರೆ ಒಂದು ತುತ್ತು ಬಿಡ್ತಾಳೆ ರೀ. ಆಮ್ಯಾಗ ಒಂದೊಂದು ತುತ್ತು ತನಕ ಹಿಂಗೆ ಬಾಯಾಗ ಹಾಕಿದ ಬಿಟ್ಟೆ ಉಗುಳಿ ಬಿಡ್ತಾಳೆ ರೀ ಪಟ್ನೆ. ಮತ್ತು ಅದು ಒಂದು ಸ್ವಲ್ಪ ಮರಿಸಿ ಉಣಿಸೋರು ಮತ್ತೆ ತಿಂತಾಳೆ ರೀ. ಹಂಗೆ ಒಂದು ಸ್ವಲ್ಪ ಹಂಗೆ ಒಂದು ಸ್ವಲ್ಪ ಹಂಗೆ ಸ್ವಲ್ಪ ಮಾಡ್ತಾಳೆ ರೀ. ನಾ ವಯಸ್ಸು ಸಾಂದೈತೆ ರೀ, ಏನು ಮಾಡಕ್ಕೆ ಬರಂಗಿಲ್ಲ, ಬೆದರಿಸಿ ತಿನ್ಸೋಕು ಬರಂಗಿಲ್ಲ ರೀ. ಹಿಂಗೆ ಆಕೆ ಹೆಂಗೆ ತಿಂತಾಳೆ ಹಂಗೆ ಅಡ್ಜಸ್ಟ್ ಮಾಡಿ ತಿನ್ನಿಸ್ಬೇಕು ರೀ ಆಕೆಗೆ. ಆದ್ರೆ ಏನು ರೀ, ಈಗ ಮಾತ್ರ ಒಂದು ಸ್ವಲ್ಪ ಹಠ ಸಿಟ್ಟು ಅದು ಜಾಸ್ತಿ ಐತ್ರಿ ಆಕಿಗೆ. ಇನ್ನು ಮುಂದೆ ಹೆಂಗೆ ಆಗ್ತಾಳೋ ಏನೋ ಗೊತ್ತಿಲ್ಲ ರೀ. ಅಂದ್ರೆ ಈಗಿನ ಪೂರ್ತಿ ಎಲ್ಲ ಇದು ಐತ್ರಿ. ಅವಾಗ ಮನ್ಕೊಂಡು ಎದ್ದು ಬಂದು ಕೂತಿದ್ರು ನಾವು ಮಾರಿ ನೋಡ್ರಿ ನಮ್ಮ ಹೆಂಗಾಗ್ಯಾವು. ಮಧ್ಯಾಹ್ನದು ಮನ್ಕೊಳ್ಬಾರ್ದು ರೀ, ಹಿಂಗಾಗಿ ಮುಖ ಸಂಚಾನ ಮಬ್ಬು ಹಿಡ್ದು ಬಿಡ್ತೈತೆ ರೀ. ಅದು ಮನ್ಕೊಂಬಿಟ್ಟು ಅಂದ್ರೆ ಹೊಳ್ಳಿ ಮನ್ಕೊಳ್ ಹೋಗ್ತೈತೆ, ನಮ್ಮ ಮಬ್ಬ ಬಿಡಂಗಿಲ್ಲ ರೀ. ಆದರೂ ನಾ ನಿನ್ನೆ ರಾತ್ರಿನೂ ಲೇಟ್ ಆಗೈತೆ ರೀ ಮನ್ಕೋಬೇಕಾರೆ, 11, 11:30 ಆಗೈತೆ ರೀ. ಮತ್ತು ಹರ್ಯಾಗ 5:30ಗೆ ಎದ್ದು ಬಂದೀನಿ. ಹಿಂಗಾಗಿ ಬರೀ ನಿಂತು ಗ್ಯಾಸ್ ಕಟ್ಟಿ ಮ್ಯಾಗ ಕೆಲಸನ ಅದು ಕಾಲು ನುಸ್ಸಂಗೆ ಆಕಾರ ಮೈ ನೋವು ಆದಂಗಾಗಿ ಒಂದು ಸ್ವಲ್ಪ ಯಾಕೋ ನಿದ್ದೆ ಬಂದಂಗೆ ಆಕೈತೆ ರೀ. ಮಧ್ಯಾಹ್ನ ಬೇಸ್ರ ಆದಂಗಾಗಿ ಮನ್ಕೊಂಡ್ರಿ ನಾನು ಒಂದು ತಾಸು. ಹಿಂಗಾಗಿ ಮಬ್ಬು ಹಿಡ್ದೈತೆ ರೀ ಅದು. ಅಲ್ಲಿ ಹೊರಗೆ ಒಂದು ಹುಡುಗ ಬಂದೈತೆ ರೀ. ಆ ಹುಡುಗ ನೋಡಿ ಅವ ಇಲ್ಲಿ ಯಾಕೆ ಬಂದಾನಂತ ಅವನ ನೋಡಾಕತ್ತಾಳ್ರಿ. ಆತು ರೀ ನಮ್ಮ ಚಾರೊಂದು ಊಟ. ಇನ್ನು ಆಕಿದು ಬಾಯಿ ಅದು ತೊಳ್ಕೊಂಡು ಅಂಗಿ ಅದು ಬದ್ಲಾಸ್ಕೊಂಡು ಅಂಗ್ಡ್ಯಾಗ ಕರ್ಕೊಂಡು ಹೋಗ್ತೀನಿ ರೀ ಆಕಿನ. ಇನ್ನು ಆಕೆ ನಮ್ಮ ತಂಗಿ ಅದು ಊಟ ಮಾಡಾರ್ದಾರ ರೀ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸ್ದಾಗಿ ನೋಡೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿರಿ. ಇವತ್ತಿಂದ ಲಾಗ ಇಲ್ಲಿಗೆ ಮುಗಿಸ್ತೇನೆ ರೀ. ಮತ್ತು ನಾಳೆ ಇನ್ನೊಂದು ವಿಡಿಯೋದ ಜೊತೆ ಸಿಗ್ತೇನೆ ರೀ. ಮತ್ತು ಟೈಮ್ 3ಆಗಿ ಹೋಗಿತ್ಲ, ಹಿಂಗಾಗಿ ಬಿಸಿಲು ಮಾರಿ ಬಿಸಿಲನ್ನ ಐತ್ರಿ ಅದು ಈ ಕಡೆದನ. ಹಿಂಗಾಗಿ ಒಂದು ಸ್ವಲ್ಪ ಪಡ್ದೆ ಬಿಟ್ಟು ಕಟ್ಟಾಕತ್ತೀನಿ ರೀ ನಾ ಇಲ್ಲಿ. ಮತ್ತು ನೋಡ್ರಿ, ಇದು ಸಾರಿ ಕುಚ್ಚು ಕಟ್ಟಾತೇನೆ ರೀ. ಇದು ಶಾರದಾ ಸೀರೆ ಹೊಟ್ಯಾಗ ಐತ್ರಿ, ಚಾಕ್ಲೇಟ ಶರ್ಗ ದಡಿ ಐತ್ರಿ. ಹಿಂಗಾಗಿ ಕಾಂಬಿನೇಷನ್ ಚಂದ ಐತ್ರಿ ಅದೆಲ್ಲ. ಕಟ್ಟಾತೇನೆ ರೀ ನಾ, ಸುಜನ್ಲೆ ಐತ್ರಿ ಅದು, ಹಿಂಗಾಗಿ ಲೇಟ್ ಆಕತಿ. ಇವತ್ತಿನ ಪೂರ್ತಿ ಮುಗಿಯಂಗಿಲ್ಲ ರೀ ಅದು. ಇನ್ನೂ ಏನು ಒಂದು ಸ್ಟೆಪ್ಪ ಸುಜನ್ಲೆ ಹಾಕಿ ಆಮ್ಯಾಗ ಕುಚ್ಚು ಕಟ್ಬೇಕು ರೀ ಅದಕ್ಕೆ. ಲೇಟ್ ಆಕತ್ರಿ, ಇವತ್ತೇನು ಮುಗಿಯಂಗಿಲ್ಲ. ಮತ್ತು ನಾಳೆಗೆ ಅದು ಕಟ್ಟಿದ್ರೆ ಆತು ತಂದ ಬಿಟ್ಟೇನಿ ರೀ. ನನಗೂ ಬೇಸರದಂಗೆ ಆತ್ರಿ ಯಾಕೋ, ಹಿಂಗಾಗಿ ನೋಡಿ ಬಿಟ್ಟೆನಿ ರೀ. ಮನ್ಕೊಂಡು ಹೇಳಾನ ಯಾಕೋ ಒಂದು ಸ್ವಲ್ಪ ತಲೆ ದಿಮ್ ಹಿಡ್ದಂಗೆ ಆಗಿಬಿಟ್ಟೈತ್ರಿ ಅದು. ಹಿಂಗಾಗಿ ತಲೆ ಚಂಡ್ ಕೆಳಗೆ ಡುಗ್ಗಿಸೆ ಕಟ್ಬೇಕನ್ನ ನಾ ಹೈರಾಣ ಆಕೈತ್ರಿ. ಹಿಂಗಾಗಿ ಎಲ್ಲಿ ಬೇಡ ಬಿಡು, ಹರ್ಯಾಗ ಕಟ್ಟಿದ್ರೆ ಆತು ಅಂದ್ಕೊಂಡು ಬಿಟ್ರಿ ಅದನ್ನ ಅಷ್ಟಕ್ಕನ.